ಈ ಮ್ಯಾಜಿಕ್ ಲಿಕ್ವಿಡ್ ಇದ್ದರೆ ಸಾಕು, ಎಂಥ ಜಿರಳೆಗಳು, ಮರಿಗಳು, ನೊರ್ಜೆಗಳು ಇದ್ದರೂ ಕೂಡ ಹೋಗ್ಲಾಡಿಸ್ಬೋದು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಬೌಲಲ್ಲಿ ಒಂದು ಚಮಚದಷ್ಟು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಕಸ್ತೂರಿ ಹಳದಿನ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ. ಮುಖಕ್ಕೆ ಏನಾದರೂ ಇನ್ಫೆಕ್ಷನ್ ಆದಾಗ ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡ್ರೆ ಮುಖ ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ಎರಡು ಕರ್ಪೂರ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಎರಡೇ ಎರಡು ಚಿಟಿಕೆಯಷ್ಟು ಕರ್ಪೂರವನ್ನು ನಾವು ಈ ಪೇಸ್ಟಿಗೆ ಹಾಕ್ಕೊಳ್ಳೋಣ. ಮುಖ ಎಷ್ಟೇ ಇನ್ಫೆಕ್ಷನ್ ಆಗಿದ್ರೂ ಈ ಕರ್ಪೂರದಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು, ಕಸ್ತೂರಿ ಹಳದಿ ಮತ್ತು ಒಂದು ಚಿಟಿಕೆ ಕರ್ಪೂರ. ಇದೇ ಇದನ್ನು ಮುಖ ಚೆನ್ನಾಗಿ ಉಗುರು ಫಸ್ಟ್ ಮುಖನ ತೊಳೆದ್ಬಿಟ್ಟು ನಂತರ ಇದನ್ನು ರಾತ್ರಿ ಸಮಯದಲ್ಲಿ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಬೇಕು. ಎಲ್ಲಿ ಒಂಥರ ಈಚಿಂಗಾಗಿ ಮುಖ ಎಲ್ಲ ಒಂಥರ ಕೆಂಪು ಕಲರ್ ಆಗಿರುತ್ತೆ ನೋಡಿ, ಅಂಥ ಕಡೆ ಇದನ್ನು ಹಚ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಿಡಬೇಕು. ನಂತರ ನೋಡಿ, ಬಿಟ್ಟ ತಕ್ಷಣ ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಿಂದ ಈ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಮೊಸರಿನ ಪೇಸ್ಟ್ ಹಾಕಿದ ಮೇಲೆ ಕಲರ್ ಕೂಡ ಹೊಳಿತಾ ಇರುತ್ತೆ, ಡಿಫ್ರೆನ್ಸ್ ನೋಡ್ಬೋದು ನೀವು. ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೋಡ್ತಾ ಹೋಗಿ, ಒಂದು ಆಲೂಗಡ್ಡೆ ಸಿಪ್ಪೆನ ತಕ್ಕೊಂಬಿಡೋಣ. ಸಿಪ್ಪೆ ಇಲ್ಲಾಂದರೆ ಚೆನ್ನಾಗಿ ತೊಳೆದು ಅದನ್ನು ನೀವು ತುರ್ಕೋಬೋದು. ನಾನಿಲ್ಲಿ ಸಿಪ್ಪೆನ ತಕ್ಕೊಳ್ತಾ ಇದ್ದೀನಿ. ರಸ ನೀಟಾಗಿ ಸಿಗುತ್ತೆ, ಹಾಗಾಗಿ ಈ ಸಿಪ್ಪೆನೆಲ್ಲ ತೆಗೆದು ಈ ರೀತಿ ತುರ್ಕೊಂಬಿಡೋಣ. ಸಣ್ಣ ತುರಿಯಲ್ಲಿ ನಾವು ತುರ್ಕೊಳ್ಬೇಕು ಇದನ್ನು, ರಸ ಚೆನ್ನಾಗಿ ಬರುತ್ತೆ. ಈ ರೀತಿ ಇಡೀ ಆಲೂಗಡ್ಡೆನ ತುರಿದ್ಬಿಟ್ಟು ಇದರ ರಸ ಬರುತ್ತಲ್ಲ, ಅದೇ ರಸ ಸಾಕು. ಇದಕ್ಕೆ ಒಂದು ಸ್ವಲ್ಪ ಕೂಡ ನೀರನ್ನು ಮಿಕ್ಸ್ ಮಾಡಬಾರ್ದು. ನೋಡಿ, ರಸ ತುಂಬ ಬಂದಿದೆ. ಇದಕ್ಕೆ ಈಗ ಈ ಒಂದು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಬರೀ ರಸ ಇರಬೇಕು, ಅದಕ್ಕೆ ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಈ ಒಂದು ಸಿಪ್ಪೆ ಮಾತ್ರ ಮೇಲೋಗುತ್ತೆ. ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನಮಗೆ ಈ ಆಲೂಗಡ್ಡೆ, ಒಂದು ಆಲೂಗಡ್ಡೆಯಲ್ಲಿ ರಸ ಸಿಕ್ಕಿತ್ತು ನೋಡಿ, ಇಷ್ಟು ರಸ ಸಿಕ್ಕಿದೆ. ಇವಾಗ ಇದನ್ನು ಬಿಸಾಕ್ಬಿಟ್ಟು ನಂತರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲೂಗಡ್ಡೆ ರಸ ರೆಡಿ ಇದೆ. ಇವಾಗ ಇದಕ್ಕೆ ಅಲೋವೆರಾ ಜೆಲ್ಲನ್ನು ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಆಲೂಗಡ್ಡೆ ರಸದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತೇ ಇದೆ, ಈ ಬಂಗು ಸಮಸ್ಯೆ ಅಂತೂ ಇವಾಗ ಕಾಮನ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಥರ ನ್ಯಾಚುರಲ್ ಆಗಿ ನಾವು ರೆಮಿಡಿನ ತಯಾರು ಮಾಡ್ತಾ ಇರಬೇಕು. ನೋಡಿ, ಇವಾಗ ಐಸ್ ಐಸ್ ಮಾಡ್ಕೊಂಬಿಡೋಣ ಇದನ್ನು. ಒಂದು ಮೂರು ಅವರ್ ಬಿಟ್ಟರೆ ಇದು ನೀಟಾಗಿ ಐಸ್ ಆಗುತ್ತೆ.
ನೋಡಿ, ಎಲ್ಲ ಒಂದು ಎಲ್ಲ ರಸ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮನೆಯಲ್ಲೇ ಟ್ರೈ ಮಾಡ್ತಾಯಿದ್ರೆ ನಮಗೆ ಬಂಗಿನ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಡೈಲಿ ಒಂದೊಂದು ನಾವು ಈ ಒಂದು ಐಸ್ ಪ್ಯಾಕ್ನ ನಾವು ಟ್ರೈ ಮಾಡ್ಬೋದು. ನೋಡಿ, ಇವಾಗ ಒಂದು ಮೂರು ಅವರ್ ಬಿಟ್ಟಿದ್ದೀನಿ. ಇವಾಗ ನೀಟಾಗಿ ಐಸ್ ಪ್ಯಾಕ್ ರೆಡಿಯಾಗಿದೆ. ಆಲೂಗಡ್ಡೆ ರಸದ ಐಸ್ ಪ್ಯಾಕ್. ಎರಡೇ ವಸ್ತುಗಳಾಗಿದ್ದರೂ ನಾವು ಹಾಕಿರೋ ಅಲೋವೆರಾ ಆಗಿರ್ಬೋದು ಮತ್ತು ಆಲೂಗಡ್ಡೆ ಈ ಒಂದು ಬಂಗಿನ ಸಮಸ್ಯೆಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಇದನ್ನು ಡೈರೆಕ್ಟಾಗಿ ನಾವು ಹಚ್ಚಬಾರ್ದು. ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಸುತ್ತಿ ನಾನು ಹಾಕಿ ತೋರಿಸಿದ್ದೀನಿ, ವಿಡಿಯೋ ನೋಡ್ತಾ ಹೋಗಿ. ಮತ್ತು ಈ ಬಂಗಿನ ಸಮಸ್ಯೆಗೆ ನ್ಯಾಚುರಲ್ ಆಗಿರುವ ಅಲೋವೆರಾ ಸಿಕ್ಕರೆ ಬೆಳಗ್ಗೆ ಡೈಲಿ ಅಲೋವೆರಾ ಸಿಪ್ಪೆಯಿಂದ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿರುವ ಬಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ನೋಡ್ತಾ ಇರ್ಬೋದು, ಎಷ್ಟು ನಾವು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಈ ರೀತಿ ಮಾಡಿಕೊಂಡ್ರೆ ಜಾಸ್ತಿ ಆಗೋಕೆ ಬಿಡೋದಿಲ್ಲ. ನೋಡಿ, ಡೈಲಿ ಒಂದೊಂದು ಕ್ಯೂಬನ್ನು ನಾವು ಯೂಸ್ ಮಾಡ್ಬೋದು. ಮತ್ತೆ ಖಾಲಿ ಆದರೆ ಮತ್ತೆ ಮಾಡಿಟ್ಕೊಳ್ಬೋದು. ನೋಡಿ, ನಾನು ಹೇಗೆ ವಿಡಿಯೋದಲ್ಲಿ ಈ ರೀತಿ ಉಜ್ಕೊಳ್ತಾ ಇದ್ದೀನಿ, ಅದೇ ರೀತಿಯಾಗಿ ಉಜ್ಜಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಬನ್ನಿ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ಇಲ್ಲಿ ಹಾಗಲಕಾಯಿಯಿಂದ ಒಂದು ಡಿಫ್ರೆಂಟ್ ಆಗಿರುವ ರೆಸಿಪಿ ನೋಡ್ಕೊಂಬರೋಣ. ನೋಡಿ, ನಾನಿಲ್ಲಿ ನಾಲ್ಕು ಹಾಗಲಕಾಯಿ ಇಟ್ಕೊಂಡಿದ್ದೀನಿ. ಮೂರು ಹಾಗಲಕಾಯಿಯಿಂದ ನಾನು ಒಂದು ರೆಸಿ ಒಂದು ಗೊಜ್ಜನ್ನು ಮಾಡ್ತೀನಿ. ಇವಾಗ ಎರಡು ಹಾಗಲಕಾಯಿಯಿಂದ ಒಂದು ಡಿಫ್ರೆಂಟ್ ರೆಸಿಪಿ ಮಾಡ್ಕೊಂಬರೋಣ. ಹಾಗಲಕಾಯಿ ಪಲ್ಯ ಆಗಿರ್ಬೋದು, ಗೊಜ್ಜುಗಳಾಗಿರ್ಬೋದು, ಸಾಮಾನ್ಯ ರುಚಿಯಲ್ಲಿ ನೀವು ತಿಂದಿರ್ತೀರಾ. ಸ್ವಲ್ಪ ಈ ವಿಭಿನ್ನ ರೀತಿಯಲ್ಲಿದೆ, ನೋಡ್ತಾ ಹೋಗಿ. ನೋಡಿ, ಹಾಗಲಕಾಯಿಯನ್ನು ಚೆನ್ನಾಗಿ ಈ ಥರ ತುರ್ಕೊಂಬಿಡೋಣ. ಈ ದೊಡ್ಡ ತುರಿ ಬರುತ್ತಲ್ಲ, ಅದರಲ್ಲಿ ತುರ್ಕೊಳ್ತಾ ಇದ್ದೀನಿ. ಎರಡೂ ಹಾಗಲಕಾಯಿಯನ್ನು ತುರಿದು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಾಗಲಕಾಯಿ ತುರಿ ರೆಡಿ ಇದೆ. ಇಷ್ಟು ತುರಿ ರೆಡಿಯಾಗಿದೆ. ಇದು ನಿಮಗೆ ಕಹಿ ಅನಿಸ್ಬೋದು. ಹಾಗಲಕಾಯಿ ಅಂದರೆ ಯಾರಿಗೆ ಮೂಗು ಮುರಿತೀರಾ ಅವರು ಕೂಡ ಈ ರೆಸಿಪಿನ ತುಂಬ ಇಷ್ಟಪಟ್ಟು ತಿಂತೀರಾ. ಇವಾಗ ಒಂದು ಕಡಾಯಿಗೆ ನಾನು ಈ ತುರಿದಿರುವ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಇದನ್ನು ಸ್ಟೌವಲ್ಲಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ನಾವು ಸ್ಟವ್ ಮೇಲೆ ಇಟ್ಬಿಡಬೇಕು. ಅದು ಚೆನ್ನಾಗಿ ನೀರು ಮತ್ತು ಆ ಎಣ್ಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿ ಈ ರೀತಿ ನಾವು ಫ್ರೈ ಮಾಡ್ಕೊಳ್ಬೇಕು. ಹಸಿ ಅಂಶ ಹೋಗೋವರೆಗೂ ಫ್ರೈ ಮಾಡಬೇಕು, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ಇದನ್ನು ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆನ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಫ್ರೈ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಕಡಲೆ ಬೀಜ, ಹುರಿದಿರುವ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ನೋಡಿ, ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈರುಳ್ಳಿನ ಮತ್ತು ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಬಿಸಿ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈ ರೀತಿ ಫ್ರೈ ಆದ ತಕ್ಷಣ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಈ ರೆಸಿಪಿ ಮಾಡೋಕ್ಕೆ ಒಣಮೆಣಸಿನೇ ಚೆನ್ನಾಗಿರೋದು. ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಮೆಣಸು ಹಾಕಿದ್ದೀನಿ. ಸ್ವಲ್ಪ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ರೆಡಿ ಇದೆ. ಈ ಇದು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ರೆಡಿ ಇದೆ. ಈಗ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ರೀತಿಯಾಗೇ ನಾವು ಮಾಡ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಮೊದಲು ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ನಾವು ಫ್ರೈ ಮಾಡ್ಕೊಂಡಿರುವ ಕಡಲೆ ಬೀಜದ ಮಿಕ್ಸನ್ನು ಕೂಡ ಹಾಕಿ ಒಂದು ರೌಂಡ್ ಮಿಕ್ಸಿಲಿ ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನಾವು ಒಂದೇ ಸಲ ಹಾಕಿದರೆ ಈ ಹಾಕಿರುವ ಹಾಗಲಕಾಯಿ ಎಲ್ಲ ಪೇಸ್ಟ್ ಆಗಿಬಿಡುತ್ತೆ. ಪೇಸ್ಟ್ ಆದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದನ್ನು ಒಂದು ರೌಂಡ್ ಮಾಡ್ಕೊಂಬರೋಣ. ಈಗ ನೋಡಿ, ಇದು ಒಂದು ರೌಂಡ್ ಆಗಿದೆ, ತರಿ ತರಿಯಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿ ಹಾಕಿ ಮತ್ತೊಂದು ರೌಂಡ್ ಮಾಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಇದು ಹದವಾಗಿ ಬರುತ್ತೆ ಈ ಪೌಡ್ರ್. ಈಗ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು, ಒಂದು ಸ್ವಲ್ಪ ಬೆಲ್ಲ, ರುಚಿ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಈಗ ನಾನು ಫ್ರೈ ಮಾಡಿರುವ ಹಾಗಲಕಾಯಿ ತುರಿ ಹಾಕಿದ್ದೀನಿ ನೋಡಿ. ಇದು ಡಿಫ್ರೆಂಟ್ ಆಗಿರುವ ಹಳ್ಳಿ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಈರುಳ್ಳಿ ಕೂಡ ಫ್ರೈ ಮಾಡಿ ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಪೀಸ್ನ ಮಾಡಿ ಹಾಕಿದ್ದೀನಿ. ಇದನ್ನು ಈಗ ನಾವು ಮತ್ತೆ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದೇ ರೀತಿಯಾಗಿ ಸ್ವಲ್ಪನೂ ನೀರು ಹಾಕದಿರ ನಾವು ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಬೌಲಿಗೆ ಹಾಕ್ಕೊಳ್ಳೋಣ. ಇದನ್ನು ಒಂದು ವಾರದ ಗಟ್ಟಲೆ ಇಟ್ಟು ನೀವು ನಾವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊಬ್ಬರೆಣ್ಣೆ ಹಾಕಿ ಮಿಕ್ಸ್ ಮಾಡಿಟ್ರಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಕೂಡ ಹಾಗಲಕಾಯಿದ್ದು ಫ್ಲೇವರ್, ಹಾಗಲಕಾಯಿ ನಾವು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಕಹಿ ಅನ್ನೋದೇ ಇರೋದಿಲ್ಲ. ನಾವು ಬೆಲ್ಲ ಹಾಕಿರೋದ್ರಿಂದ ಹದವಾಗಿರುತ್ತೆ. ಈಗ ನೋಡಿ, ಈ ರೀತಿ ಉಂಡೆ ಕಟ್ಟಿ ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆಗೆ ತಿಂತಾ ಇದ್ದರೆ ಮಸ್ತಾಗಿರುತ್ತೆ ಸ್ನೇಹಿತರೆ. ಒಮ್ಮೆ ಈ ಡಿಫ್ರೆಂಟ್ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇದು ಹಳ್ಳಿ ರೆಸಿಪಿ ನೋಡಿ. ಈ ರೀತಿಯೇ ಉಂಡೆ ಕಟ್ಟಿ ಉಂಡೆ ಮಾಡಿ ಮಾಡಿ ಅನ್ನದ ಜೊತೆಗೆ ಕಲಸಿ ತಿನ್ನುವಂಥದ್ದಿದು. ಇದನ್ನು ನೀವು ತಿಂದಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ.
ಅಡುಗೆ ಮನೆಗಳಲ್ಲಿ ಜಿರಳೆಗಳು ಜಾಸ್ತಿ ಇದ್ದರೆ ಹೀಗೆ ಮಾಡಿ. ಒಂದು ಶಾಂಪೂ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಯಾವ ಶಾಂಪೂ ಇದೆಯೋ ಆ ಶಾಂಪೂ ತೊಗೊಳ್ಳಿ. ಒಂದು ಬೌಲ್ ನೀರಿಗೆ ಈ ಶಾಂಪೂವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೆ ವೆನಿಗರನ್ನು ಒಂದು ಚಮಚದಷ್ಟು ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡುವಂತಹ ಈ ದಿಢೀರ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನಾದರೂ ಒಂದು ಎರಡು ಜಿರಳೆಗಳು ಕಾಣಿಸ್ತು ಅಂದ್ಕೊಳ್ಳಿ, ರಾತ್ರಿ ಎಲ್ಲ ಕ್ಲೀನಿಂಗ್ ಅಂದರೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಸಿಂಕನ್ನು ಕೂಡ ಕ್ಲೀನ್ ಮಾಡಿ, ಈ ಥರ ಲಿಕ್ವಿಡನ್ನು ಚಿಮುಕಿಸಿ ಸ್ವಲ್ಪ ನೀರಲ್ಲಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು, ಬೇಕಿದ್ರೆ ಈ ರೀತಿಯಾಗಿ ಕಾಟನ್ ಏನಾದರೂ ಇತ್ತು ಅಂದರೆ ಕಾಟನಲ್ಲಿ ಈ ರೀತಿ ಅದ್ದಿ ಸಣ್ಣ ಸಣ್ಣ ಉಂಡೆಗಳನ್ನು ಪಕ್ಕದಲ್ಲಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಇದು ಎಲ್ಲಿ ಫ್ರಿಜ್ ಅಡಿಗಾಗಿರ್ಬೋದು, ವಾಷಿಂಗ್ ಮಿಷನ್ ಕೆಳಗಡೆ ಆಗಿರ್ಬೋದು, ಅಲ್ಲೆಲ್ಲ ದಿವಾನ್ ಕೆಳಗಡೆ ಆಗಿರ್ಬೋದು, ನಾವಲ್ಲಿ ಒಂದು ಬಟ್ಟೆಯಲ್ಲಿ ಕೂಡ ಸ್ಪ್ರೈ ಒಂದು ಸ್ಪ್ರೈಯಲ್ಲಿ ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇಂಥ ಒಂದು ಉಂಡೆಗಳನ್ನು ನಾವು ಎಸಿಬೋದು. ಒಂದೆರಡು ದಿನಗಳ ಕಾಲ ಆ ಒಂದು ಉಂಡೆ ಹಾಗೇ ಇರುತ್ತೆ. ಮಿಕ್ಕಿರೋ ಲಿಕ್ವಿಡನ್ನು ನೋಡಿ ಈ ರೀತಿ ಸ್ಪ್ರೈ ಬಾಟಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಬನ್ನಿ ಈ ಉಂಡೆನ ಎಲ್ಲೆಲ್ಲ ಹಾಕೋದು ಅಂತ ನೋಡ್ಕೊಂಬರೋಣ. ಮೊದಲು ನಮಗೆ ಈ ಜಿರಳೆ ಸಮಸ್ಯೆ ಇರೋದು ಅಡುಗೆ ಮನೆಯಲ್ಲಿ. ನೋಡಿ, ಅಡುಗೆ ಮನೆಯಲ್ಲಿ ಒಂದು ವಿಂಡೋಸ್ ಏನಾದ್ರು ಇತ್ತು ಅಂದರೆ ಅಲ್ಲಿ ಕೂಡ ಒಂದು ಉಂಡೆನ ನಾವು ಅಂಟಿಸ್ಬೋದು. ಈ ಮೂಲೆ ಮೂಲೆ ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ನಾವು ಇಲ್ಲಿ ಈ ಉಂಡೆನ ಅಂಟಿಸ್ಬಿಟ್ಟು ಮತ್ತು ಗ್ಯಾಸ್ ಕೆಳಗಡೆ ಒಂದೆರಡು ಉಂಡೆಗಳನ್ನು ಹಾಕೋದ್ರಿಂದ ಇದರ ಸ್ಮೆಲ್ಲಿಗೆ ಒಂದು ಚೂಡ ಜಿರಳೆಗಳು ಇರೋದಿಲ್ಲ. ಜಾಸ್ತಿ ಬಾಕ್ಸ್ಗಳನ್ನು ಎಲ್ಲಿ ಜೋಡಿಸಿರ್ತೀವಿ ಅಂತಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಈ ಥರ ಸ್ಪ್ರೇನ ನಾವು ಅವಾಗವಾಗ ಮಾಡ್ಕೊಳ್ತಾ ಇರಬೇಕು. ಇದು ದಿಢೀರ್ ಮಾಡುವಂಥ ಸ್ಪ್ರೇ ಆಗಿರ್ಬೋದು. ಇದನ್ನು ನಾವು ರೆಡಿ ಮಾಡಿಟ್ಕೊಂಡ್ರೆ ತಕ್ಷಣದಲ್ಲಿ ನಾವು ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಒಂದು ಸಣ್ಣ ಸಣ್ಣ ನೊರ್ಜೆಗಳು, ಜಿರಳೆಗಳು ಒಂದು ಇರೋದಿಲ್ಲ.
ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.